ಎಲ್ರಿಗೂ ನಮಸ್ತೆ. ಮೆಜೆಸ್ಟಿಕ್ಕಲ್ಲಿ ಟ್ರೈನ್ ಬುಕ್ ಮಾಡಿದ್ದೀರಾ? ಟ್ರಾವೆಲ್ಸ್ ಗಾಡಿ ಯಾವುದಾದ್ರು ಬುಕ್ ಮಾಡಿದ್ದೀರಾ? ಆ ಸಮಯಕ್ಕೆ ಹೋಗಬೇಕು ಅನ್ನೋದಿರುತ್ತಾ? ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನೀವು ಬುಕ್ ಮಾಡೋಂಗಿದ್ರೆ ಒನ್ ಅವರ್ ಅಲ್ಲ, ಎರಡು ಅವರ್ ಮುಂಚೆ ಬುಕ್ ಮಾಡ್ಕೊಳ್ಳಿ ಬಿಡು. ಇಲ್ಲಿಂದ ಒನ್ ಅವರ್ ಆಗುತ್ತೆ, ಒಂದು ನಲ್ವತ್ತೈದು ನಿಮಿಷದಲ್ಲಿ ಹೊರ್ಟೋಗ್ತಾರೆ ಗಾಡಿಯವರು. ಆರಾಮಾಗಿ ಬುಕ್ ಬುಕ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ನೀವು ಅಂದ್ಕೊಂಡಿರೋ ಗಾಡಿ ಸಿಗಲ್ಲ, ಮಿಸ್ ಆಗುತ್ತೆ. ಯಾಕಂದರೆ ಮೊನ್ನೆ ಹಿಂಗೆ ಒಬ್ರದ್ದು ಮಿಸ್ ಆಗೋಯ್ತು. ಮಿಸ್ ಆಗಿಬಿಟ್ಟು ಮೆಜೆಸ್ಟಿಕ್ಕಿಂದ ಮತ್ತೆ ಕೆ ಆರ್ ಪುರಂಗೆ ಹೋಗಿ ಟ್ರೈನ್ ಹತ್ಕೊಂಡು ಹೋಗೋರೆ. ಈ ಮೆಜೆಸ್ಟಿಕ್ ಏನಿದೆ, ಈ ಬಾರ್ಡ್ರು ಈ ಬಾರ್ಡ್ರ್ ಏನಿದೆ, ನೆಲಮಂಗ್ಲ, ಈ ಕಡೆ ಮಾರತ್ತಹಳ್ಳಿ, ಈ ಕಡೆ ಕನಕಪುರ, ಬಿಡದಿ, ಮಾಗಡಿ, ಹಿಂಗೇನೈತೆ ಬಾರ್ಡ್ರು. ಈ ಬಾರ್ಡ್ರಿಂದ ಸಿಟಿಗೆ ನೀವು ಆರಾಮಾಗಿ ಬರ್ತೀರಾ. ಆದರೆ ಸಿಟಿ ಸುತ್ತಮುತ್ತ ಏನು ಐದು ಕಿಲೋಮೀಟ್ರ್ ಏರಿಯಾ ಇದೆ, ಒಳಗಡೆ ಬರೋಕ್ಕಾಗಲ್ಲ. ಅದು ಅಂಥ ಚಕ್ರವ್ಯೂಹ, ಅಷ್ಟು ಟ್ರಾಫಿಕ್ ಇರುತ್ತೆ. ಮೊನ್ನೆ ಅವ್ರದ್ದು ಹಂಗೆ ಆಗಿದ್ದು. ಅಲ್ಲಿಂದ ಚೆನ್ನಾಗಿ ಬಂದವ್ರೆ, ಆದರೆ ಐದು ಕಿಲೋಮೀಟ್ರ್ ಒಳಗಡೆ ಬರುವಷ್ಟರಲ್ಲಿ ನಲ್ವತ್ತೈದು ನಿಮಿಷ ಆಗೋಯ್ತು. ಟ್ರಾಫಿಕ್ ಹಂಗೈತೆ. ಇವರು ಜಲ್ದಿ ಹೋಗಿ ಸರ್, ಜಲ್ದಿ ಹೋಗಿ ಸರ್, ಎಲ್ಲಿ ಹೋಗೋಣ? ಟ್ರಾಫಿಕ್ಕು, ಈ ಕಡೆ ಟ್ರಾಫಿಕ್, ಆ ಕಡೆ ಟ್ರಾಫಿಕ್ಕು, ಟ್ರೈನ್ ಮಿಸ್ ಆಗುತ್ತೆ ಸರ್. ಮ್ಯಾಪಲ್ಲಿ ನೋಡ್ತಾರಿಲ್ಲ. ಮೆಜೆಸ್ಟಿಕ್ ಕರ್ಕೊಂಡೋಗಿ ಬಿಟ್ಟೆ, ಬರೋಷ್ಟರಲ್ಲಿ ಟ್ರೈನ್ ಇಲ್ಲ ಸರ್. ಇಲ್ಲಿಂದ ಕೆ ಆರ್ ಪುರಂಗೆ ಹೋಗ್ಬೇಕು ಸರ್, ಅಲ್ಲಿ ಹೋಗೋದು ಟ್ರೈನು. ಇಷ್ಟು ನಿಮಿಷದಲ್ಲಿ ಹೋಗ್ಬೋದಾ ಸರ್, ಫಾಸ್ಟಾಗಿ ಹೋಗ್ಬೋದಾ ಸರ್? ಈ ರೀತಿ ಹಾಗೂ ಸಾಹಸ ಪಟ್ಟು ಕೆ ಆರ್ ಪುರಂ ಕರ್ಕೊಂಡು ಅಲ್ಲಿ ಹೋಗಿ ಸದ್ಯ ದೇವ್ರ ದಯೆಯಿಂದ ಟ್ರೈನ್ ನಿಂತಿತ್ತು. ಅವ್ರು ಹೋಗೋಷ್ಟರಲ್ಲಿ ಅನಿಸುತ್ತೆ ಹೋದರು ಅಷ್ಟೇ, ಗೊತ್ತಿಲ್ಲ ಅವ್ರು ಬಂದಿಲ್ಲ, ಅವರು ಹತ್ಕೊಂಡು ಹೋದ್ರೋ ಇಲ್ಲ ಟ್ರೈನ್ ಮಿಸ್ ಆಯಿತು ಗೊತ್ತಿಲ್ಲ. ದಯವಿಟ್ಟು ಮೆಜೆಸ್ಟಿಕ್ ಏನು ಟ್ರಾಫಿಕ್ ಐತೆ ಅದು ನಂಬ್ಕೊಂಬೇಡಿ. ಒನ್ ಅವರ್ ಅಲ್ಲ, ಎರಡು ಅವರ್ ಮುಂಚೆನೇ ಬಿಡಿ, ಮುಂಚೆ ಬಂದು ನಿಂತ್ಕೊಳ್ಳಿ ಗಾಡಿಗಳಿಗೆ. ನೀವು ಅನ್ಕೊಂಡಿರೋ ಟೈಮ್ಗೆ ಸರಿ ತಲುಪಕ್ಕಾಗಲ್ಲ. ಅದು ಬೆಂಗಳೂರಲ್ಲಿ ಆಗಲ್ಲ, ಜನಸಾಮಾನ್ಯರಿಗಿಂತ ಗಾಡಿಗಳೇ ಜಾಸ್ತಿ ಇರೋದು. ಇದು ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ರಜಕ್ಕೂ ಈ ರೀತಿ ಘಟನೆಗಳು ಸುಮಾರು ಜನ ಜೀವನದಲ್ಲಿ ಆಗೈತೆ. ಇನ್ನು ಮೇಲೆ ಹುಷಾರಾಗಿ. ನೀವು ಬುಕ್ ಮಾಡಿರ್ತೀರಾ, ಕಾಸು ಹೋಗುತ್ತೆ, ಸಮಯ ಹೋಗುತ್ತೆ, ಎಲ್ಲ ವ್ಯರ್ಥ ಆಗುತ್ತೆ. ದಯವಿಟ್ಟು ಹುಷಾರಾಗಿ ಮೊದಲೇ ಒಂದು ಎರಡು ಅವರ್ ಮುಂಚೆನೇ ಬಂದು ನಿಮ್ಮ ಗಾಡಿನ ಹತ್ಕೊಂಡು ಹುಷಾರಾಗಿ ಹೋಗಿ. ಎಲ್ಲರಿಗೂ ಒಳ್ಳೆಯದಾಗಲಿ.